ನಮಸ್ಕಾರ, kushiya loka kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸುಸ್ವಾಗತ ಹೇಳ್ತಾ ಇದ್ದೀನಿ. ಬುಧವಾರದ ಒಂದು ಸ್ವಲ್ಪ ವಿಡಿಯೋ ಮತ್ತು ಇಂದು ಗುರುವಾರದ ಸ್ವಲ್ಪ ವಿಡಿಯೋನ ಕಮೆಂಟ್ ಮಾಡಿಕೊಂಡು ಜೊತೆಗೆ ಸೇರಿಸ್ಕೊಂಡು ಇವತ್ತು ಲಾಗ್ ನಿಮ್ಮ ಮುಂದೆ ಬರ್ತಾ ಇದೆ. ಶುಭ ಗುರುವಾರ. ನನ್ನ ಅಂತರಂಗ ದೈವ ಗುರುರಾಯರ ಪರಿಪೂರ್ಣವಾದ ಅನುಗ್ರಹ ಆಶೀರ್ವಾದ ಸದಾ ಎಲ್ಲರ ಮೇಲೂ ಇರಲಿ ಅಂತ ಹೇಳಿ ಎಂದಿನಂತೆ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇವತ್ತು ನನ್ನ ಲಾಗ್ ವಿಡಿಯೋದಲ್ಲಿ ಇವತ್ತು ಪುಟ್ಟದಾದ ಒಂದು ಲಾಗ್ ಅಂತ ಅಂದ್ಕೊಳ್ಳೋಣ. ಅಂದರೆ ನಿನ್ನೆ ವಿಡಿಯೋ ಸ್ವಲ್ಪ ಹಾಕ್ತಾಯಿದ್ದೀನಿ, ಜೊತೆಗೆ ರಾಯರ ಪೂಜೆಯ ದಿನ ಇವತ್ತು. ನನ್ನ ಅಂತರಂಗ ದೈವ ರಾಯರು ಅಂತ ಹೇಳ್ತೀನಿ. ಅವರ ಒಂದು ವಿಡಿಯೋದೊಂದಿಗೆ ಇವತ್ತು ನಾನು ಲಾಗಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಮ್ಮ ಮನೆಯ ಸರಳವಾದ ಪೂಜೆಯೊಂದಿಗೆ ವಿಡಿಯೋನ ತಗೊಬರ್ತಾ ಇದ್ದೀನಿ. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ, ಗುರುರಾಯರು ಅನುಗ್ರಹಿಸ್ತಾರೆ ಅಂತ ಹೇಳಿ ಮತ್ತೊಮ್ಮೆ ಹೇಳ್ತಾ, ಜೊತೆಗೆ ನಮ್ಮ ಉತ್ತರ ಕರ್ನಾಟಕದ ವಿಜಯಪುರದಲ್ಲಿ ಒಂದು ಪುಟ್ಟ ಮಗು, 2 ವರ್ಷದ ಕಂದಮ್ಮ, ಸಾತ್ವಿಕ್ ಅಂತ ಹೇಳಿ 2 ವರ್ಷದ ಒಂದು ಕಂದಮ್ಮ ಕೊಳವೆ ಬಾವಿಯೊಳಗೆ 500 ಅಡಿ ಆಳದೊಳಗಡೆ ಬಿದ್ದೋಗಿತ್ತು ಮಗು. ನನಗೆ ವಿಜಯಪುರದಿಂದ ಒಂದಿಬ್ಬರು ಸಬ್ಸ್ಕ್ರೈಬರ್ ಕಾಲ್ ಮಾಡಿದ್ರು. ಅವ್ರು ಹೇಳ್ಕೊಂಡ್ರು, ಅಕ್ಕ ನೀವು ಪ್ರಾರ್ಥನೆ ಸಲ್ಲಿಸಿ ಅಕ್ಕ, ರಾಯರ ಹತ್ರ ನೀವು ಹೇಳಿ ಅಕ್ಕ ಅಂತ ಹೇಳ್ಕೊಂಡ್ರು. ನಾನು ಬೆಳಗ್ಗೆ ಸಂಕಲ್ಪ ಮಾಡಿಕೊಂಡೆ. ನಾನು ಪೂಜೆ ಮಾಡ್ತಾ ಇರೋದಕ್ಕೂ ಅವ್ರ ಕರೆ ಬಂದಿದ್ದಕ್ಕೂ ಒಂದೇ ಆಯಿತು. ಸಂಕಲ್ಪ ಮಾಡಿಕೊಂಡೆ. ಅದಾದ ನಂತರ ಗ್ರೂಪ್ಗೂ ಕೂಡ ಹಾಕ್ತೆ ನಾನು, ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ, ಇವತ್ತು ರಾಯರ ಅನುಗ್ರಹದಿಂದ ಆ ಮಗು ಜೀವಂತವಾಗಿ ಮೇಲೆ ಬರಬೇಕು ಅಂತ ಹೇಳಿ ಗ್ರೂಪಲ್ಲಿ ಹಾಕ್ತೆ. ಗ್ರೂಪಲ್ಲೂ ಕೂಡ ಎಲ್ಲರೂ ಅಕ್ಕ ನಾವು ಕೂಡ ಸಾಮೂಹಿಕ ಸಂಕಲ್ಪ ಮಾಡ್ಕೊಳ್ತೀವಕ್ಕ ನೀವು ಹೇಳಿದ್ಮೇಲೆ ಅಂತ ಹೇಳಿ ಅಂದ್ಕೊಂಡ್ರು. ಅದ್ಭುತನೇ ಅನ್ಸೋಣ, ಮಗು ಜೀವಂತವಾಗಿ ಬಂದಿದೆ. ಈಗ ಹಾಸ್ಪಿಟ್ಲಲ್ಲಿದೆ, ಚಿಕಿತ್ಸೆ ಫಲಕಾರಿಯಾಗಿ ಮಗು ಚೆನ್ನಾಗಿ ಮನೆಗೆ ಬಂದೇ ಬರುತ್ತೆ ರಾಯರ ಅನುಗ್ರಹದೊಂದಿಗೆ. ತುಂಬ ಖುಷಿಯಾಯಿತು. ಎಲ್ಲರೂ ಕೂಡ ಮೆಸೇಜು ಕೂಡ ಮಾಡಿದರು, ಅಕ್ಕ ಮಗು ಜೀವಂತವಾಗಿ ಮೇಲಕ್ಕೆ ತೆಗ್ದಿದ್ದಾರೆ ಅಕ್ಕ ಅಂತ ಹೇಳಿದ್ರು. ತುಂಬ ಖುಷಿಯಾಯಿತು. ನಾನು TV ಕೂಡ ಹಾಕಿರಲಿಲ್ಲ, ಇವತ್ತು ಬ್ಯುಸಿ ಇರ್ತೀನಲ್ಲ, ಅದರಿಂದ ನಾನು TV ಬೆಳಗಿನ ಸಮಯ ನಾನು TV ಅಷ್ಟಾಗಿ ನೋಡೋಕ್ಕೆ ಹೋಗಲ್ಲ, ಆಮೇಲೆ ನ್ಯೂಸ್ ತಗೊಳ್ಳ ಹಾಕ್ತೀನಿ. ಹೇಳಿದ್ರಲ್ಲ ಎಲ್ಲರೂ ಕೂಡ ಗ್ರೂಪಲ್ಲೂ ಕೂಡ ಹಾಕ್ಕೊಂಡಿದ್ರು. ತುಂಬ ತುಂಬಾ ಖುಷಿಯಾಯಿತು. ರಾಯರಿದ್ದಾರೆ ಅನ್ನೋದಕ್ಕೆ ಇಂತಹ ಮಹಿಮೆಗಳೇ ಸಾಕ್ಷಿ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ಇವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ ಮಕ್ಕಳಿಗೆ ಮತ್ತು ನಮ್ಮ ಮನೆಯವ್ರಿಗೆ. ಅವಲಕ್ಕಿ ಉಪ್ಪಿಟ್ಟನ್ನು ಮಾಡಿದೆ. ಆ ಕ್ಲಿಪ್ಪಿಂಗ್ಸ್ನು ಕೂಡ ತೊಗೊಂಡಿದ್ದೀನಿ. ಅದನ್ನು ನೋಡಿಕೊಂಡು ನಮ್ಮ ಮನೆ ದೇವ್ರ ಮನೆ ಪೂಜೆ ನೋಡಿಕೊಂಡು, ಮತ್ತು ನಿನ್ನೆ ಹುಣಸೂರ್ಗೆ ಹೋಗಿದ್ದೆ. ಹೋದಾಗ ತಂಗಿ ಮನೆಗೂ ನನ್ನ ಬ್ಯಾಂಕ್ ಕೆಲಸ ಇತ್ತು, ಬ್ಯಾಂಕಿಗೆ ಹೋಗಿ ಅಲ್ಲಿಂದ ತಂಗಿ ಮನೆಗೆ ಹೋಗಿ ಒಂದು 10 ನಿಮಿಷ ಇದ್ದು ತಂಗಿ ಮಗಳು ದುರ್ಗಾಶ್ರೀನ ಕರ್ಕೊಬರೋಣ ಅಂತ ಅಂದ್ಕೊಂಡೆ. ನನ್ನ ತಂಗಿ ಹಬ್ಬ ಇದೆ ಇನ್ನೊಂದು 3 ದಿನ ಮನೆಯಲ್ಲಿ ಅವಳಿಲ್ಲ ಅಂದರೆ ಬೇಜಾರಾಗುತ್ತೆ, ಹಬ್ಬ ಕಳೆದ್ಮೇಲೆ ಕಳಿಸ್ಕೊಡ್ತೀನಿ ಅಂತ ಅಂದ್ಲು. ಅಮ್ಮ ಬಂದಿದ್ದರು. ಅಮ್ಮನಿಗೆ ನಿನ್ನೆ ಆ ಮದುವೆ ಯಾವುದೋ ಮದುವೆ ಇತ್ತು ಅಮ್ಮನ ಕಡೆಯಿಂದ. ನಾನು ಬ್ಯಾಂಕಿಗೆ 10 ನಿಮಿಷ ಹೋಗಿದ್ದು, ಬ್ಯಾಂಕ್ ಹೋಗಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ನಾನು ಬಂದಿದ್ದಾಯಿತು ನಿನ್ನೆ ಮನೆಗೆ. ಆ ಕ್ಲಿಪ್ಪಿಂಗ್ಸು ಕೂಡ ಜೊತೆಗೆ ಹಾಕ್ತೀನಿ. ಜೊತೆಗೆ ಸ್ನೇಹಿತರೆ, ವಿಶೇಷವಾಗಿ ಅಂತ ಹೇಳಿದ್ರೆ ರಾಯರ ಅನುಗ್ರಹ ಅಪಾರ ಅಂತ ಕೂಡ ಹೇಳ್ಬೋದು. ರಾಯರಿಗೆ ಸಂಬಂಧಪಟ್ಟಂತೆ, ಗುರುಗಳಿಗೆ ಸಂಬಂಧಪಟ್ಟಂತೆ ಆಡಂಬರ ಬೇಡ ನಮ್ಮ ರಾಯಗೆ, ಸರಳವಾದ ಭಕ್ತಿ ಮಾತ್ರ ಬೇಕು ಸ್ನೇಹಿತರೆ. ನಿಮಗೆ ಮಂತ್ರ ಬರಲ್ವ, ಸ್ತೋತ್ರ ಬರಲ್ವ, ಖಂಡಿತ ನೀವು ಚಿಂತೆ ಮಾಡಬೇಡಿ. ಅದಕ್ಕೆ ಸಾಕ್ಷಿ ನಾನೇ. ನಾನು ಯಾವತ್ತೂ ಕೂಡ ಸ್ತೋತ್ರಗಳನ್ನ ಗಂಟೆ ಗಂಟೆ ಹೇಳಿ ಕುತ್ಕೊಂಡೇ ಇಲ್ಲ. ನಾನು ನನ್ನ ರಾಯರ ಫೋಟೋ ಮುಂದೆ ಕೂತ್ಕೊಳ್ಳಿ, ವಿಗ್ರಹದ ಮುಂದೆ ಕೂತ್ಕೊಳ್ಳಿ, ಪರಿಶುದ್ಧವಾದ ಮನದಾಳದಿಂದ ನಾನು ಮಾತಾಡ್ಕೊಳ್ತೀನಿ. ಅದೇ ನನಗೆ ಮಂತ್ರ ಅಂತ ಅಂದ್ಕೊಳ್ತೀನಿ. ಬನ್ನಿ, ಮೊದಲು ಅಡುಗೆ ಮನೆಗೆಲ್ಲ ಹೋಗಿ ಎಲ್ಲ ನೋಡ್ಕೊಂಡು ಬನ್ನಿ. ರಾಯರಿಗೆ ಸಂಬಂಧಪಟ್ಟಂತೆ ಒಂದು ಸಂಕ್ಷಿಪ್ತವಾಗಿ ಗುರುವಾರ ಆಗಿರೋದ್ರಿಂದ ರಾಯರ ಒಂದು ಅನುಗ್ರಹಕ್ಕಾಗಿ ನಾವು ಹೇಗೆಲ್ಲ ನಾವು ನಮ್ಮ ಮನಸ್ಸನ್ನು ಮಾರ್ಪಾಡು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನು ನಿಮ್ಮ ಮುಂದೆ ಹಾಡುವಂಥದ್ದನ್ನು ಮಾಡ್ತೀನಿ. ಅದಕ್ಕೆ ಮುಂಚಿತವಾಗಿ ಲಾಗ್ನ ನೋಡಿಕೊಂಡು ಮತ್ತೆ ವಾಪಸ್ ಬನ್ನಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ, ನಮ್ಮ ಮನೆಯವರು ದೇವ್ರ ಮನೆಯಲ್ಲಿದ್ದಾರೆ. ಅಲ್ಲಿ ಅವ್ರ ಕೆಲಸನ ಶುರು ಮಾಡ್ಕೊಂಡಿದ್ದಾರೆ. ಫೋಟೋಯಿಂದ ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ದೀಪ, ಪ್ರತಿಯೊಂದು ದೇವರ ಸಾಮಗ್ರಿಗಳು ಏನಿದೆಯೋ ಎಲ್ಲನೂ ಶುದ್ಧ ಮಾಡಿಕೊಂಡು ಅಲಂಕಾರ ಮಾಡೋದಾಗಲಿ ಅವರ ಒಂದು ಪ್ರತಿದಿನ ಅವರೇ ಮಾಡುವಂಥದ್ದು. ಎಲ್ಲ ಮುಗಿದ ಮೇಲೆ ನಾನು ಹೋಗಿ ದೀಪಾರಾಧನೆಯೂ ಕೂಡ ಅವರೇ ಮಾಡ್ತಾರೆ. ಕೆಲವು ಬಾರಿ ನನ್ನ ಕೈಲಿ ದೀಪ ಹಚ್ಚಿಸ್ತಾರೆ. ಹೀಗೆ ಪ್ರತಿನಿತ್ಯದ ನಮ್ಮ ಮನೆಯ ಒಂದು ಸರಳವಾದ ಪೂಜೆನ ಮಾಡುವಂಥದ್ದು. ತುಳಸಿ ಎಲ್ಲ ತಗೊಬಂದಿದ್ರು ನಿನ್ನೆ ಮಾರ್ಕೆಟ್ಗೆ ಹೋಗಿ, ಎಲ್ಲ ಕೂಡ ಅಲಂಕಾರ ಮಾಡ್ತಾ ಇದ್ದಾರೆ. ನಾನು ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಅವರೆಲ್ಲ ಪೂಜೆ ಎಲ್ಲ ಮಾಡಿ ದೀಪ ಹಚ್ಚೆಲ್ಲ ಆದಮೇಲೆ ಮಂತ್ರ ಸ್ತೋತ್ರ ಹೇಳ್ಕೋಬೇಕು, ಎಲ್ಲ ಮುಗಿಸಿ ಬರ್ತಾರೆ. ನಾನು ಆಮೇಲೆ ಹೋಗ್ತೀನಿ. ನಮ್ಮ ಮನೆಯಲ್ಲಿ ಆದಷ್ಟು ನಮ್ಮ ಮನೆಯವರೇ ದೇವ್ರ ಮನೆಯಲ್ಲಿ ಏನೇ ಆದರೂ ಕೂಡ ಪ್ರತಿಯೊಂದನ್ನು ಕೂಡ ಅವರು ಪುರುಷರು ಮಾಡಿದ್ರೆ, ಹೆಣ್ಮಕ್ಳು ಮಾಡಿದ್ರೆ, ಹೆಂಡತಿ ಮಾಡಿದ್ರೆ ಏನೋ ಹೇಳ್ತಾರೆ, ಗಂಡ ಮಕ್ಕಳನ್ನ ಕಾಯುತ್ತೆ ಅಂತ ಹೇಳಿ. ಅದೇ ಗಂಡ ಪೂಜೆ ಮಾಡಿದ್ರೆ ಇಡೀ ಕುಟುಂಬನ ಕಾಯುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಆದಷ್ಟು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರೇ ಮಾಡುವಂಥದ್ದು. ಹಬ್ಬಗಳಲ್ಲಾಗಲಿ ಪ್ರತಿಯೊಂದು ನಮ್ಮ ಮನೆಗಳಲ್ಲಿ ಪೂಜೆಗಳಾಗಲಿ ಚೆಂದ ಅಲಂಕಾರ ಮಾಡ್ತಾರೆ, ಎಲ್ಲ ನೀಟಾಗಿ ಮಾಡಿಕೊಡ್ತಾರೆ. ಗುರುವಾರ ಅಂದರೆ ಮನೆಗಳಲ್ಲಿ ಹಬ್ಬದ ವಾತಾವರಣ ಇರುತ್ತಲ್ಲ, ಇರೋದರಲ್ಲಿ ಸರಳವಾಗಿ ತೃಪ್ತಿಯಿಂದ ಮಾಡುವಂಥದ್ದೇ ನಿಜವಾದ ಸೇವೆ ಅಂತ ಹೇಳಬಹುದು. ನಮ್ಮ ಕೈಲಿ ಏನು ಸಾಧ್ಯನೋ ಅದನ್ನು ನಿಯಮಬದ್ಧವಾಗಿ ನಮ್ಮ ಆತ್ಮತೃಪ್ತಿಯಿಂದ ನಾನೇನೋ ಒಂದು ಅಚ್ಚುಕಟ್ಟಾಗಿ ಮಾಡಿದ್ದೀನಪ್ಪ ಅಂತ ಹೇಳಿ ನಮಗೆ ತೃಪ್ತಿ ಇರಬೇಕು. ಆ ತೃಪ್ತಿಲಿ ನಾವು ಭಗವಂತನ ಕಾಣ್ತೀವಿ. ಆದ್ದರಿಂದ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ನಾನು ಅಡುಗೆ ಮನೇಲಿ ಒಂದು ಸ್ವಲ್ಪ ತಿಂಡಿಗೆ ರೆಡಿ ಮಾಡಿಕೊಟ್ಬಿಟ್ಟು ಮಾಡ್ತಾ ಆಮೇಲೆ ಬಂದು ದೇವ್ರ ಮನೆಗೆ ರಂಗೋಲಿ ಹಾಕಬೇಕು, ಹೊಸ್ತಿಲುಗಳಿಗೆ ರಂಗೋಲಿ ಹಾಕ್ಕೊಡ್ತೀನಿ ಎಲ್ಲ. ಆಮೇಲೆ ದೀಪಾರಾಧನೆ ನಡೆಯುತ್ತೆ.
ಆಗಿದೆ. ಇವಾಗ ಪೂಜೆ ಎಲ್ಲ ಮುಗಿಸಿದ್ರು. ನಾನು ಕೂಡ ಬಂದು ಅವ್ರ ಜೊತೆಗೆ ಇಬ್ಬರೂ ಸೇರಿ ಪೂಜೆ ಮುಗಿಸ್ತೀವಿ. ತೀರ್ಥ ಎಲ್ಲ ಕೊಡ್ತಾರೆ, ಮಂಗಳಾರತಿ ಕೊಡ್ತಾರೆ. ಎಲ್ಲ ಮುಗಿಸ್ಕೊಂಡು ನಾನು ನಂತರ ತಿಂಡಿಗೆ ಹೋಗ್ತೀನಿ. ನೋಡ್ತಾ ಇದ್ದೀರಾ, ನಮ್ಮ ಮನೆಯಲ್ಲಿ ಇಷ್ಟರ ಮಟ್ಟಿಗೆ ಪೂಜೆನ ಮಾಡುವಂಥದ್ದು ಹೀಗೇ ಇರುತ್ತೆ. ಪ್ರತಿನಿತ್ಯ ಪೂಜೆ ಹೀಗೆ ಇರುತ್ತೆ ಭಗವಂತನ ಅನುಗ್ರಹದೊಂದಿಗೆ ಅಂತ ಹೇಳಬಹುದು. ನಾನು ಇದು ಅಡುಗೆ ಮನೆಯಲ್ಲಿ ನಾನು ಕೆಲಸ ಶುರು ಮಾಡಿಕೊಂಡಿದ್ದೆ. ಮುಂಚೆ ಒಲೆ ಅಂದರೆ ಗ್ಯಾಸ್ ಹಚ್ಚೋಕ್ಕೆ ಮುಂಚಿತವಾಗಿ ಪುಟ್ಟದಾದ ಒಂದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹಾಕಿ ನಾನು ಗ್ಯಾಸನ್ನ ಹಚ್ಕೊಳ್ತೀನಿ. ಇವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋಬೇಕು. ಇವಾಗ ಅವಲಕ್ಕಿ ಉಪ್ಪಿಟ್ಟು ಕಡಿಮೆ, ರವೆ ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ತುಂಬ ಕಡಿಮೆ, ಮಕ್ಕಳು ಇಷ್ಟ ಅಲ್ಲ, ಇಷ್ಟಪಡಲ್ಲ. ಇವತ್ತೇನೋ ಗೊತ್ತಿಲ್ಲ, ಇಬ್ಬರನ್ನೂ ಕೇಳಿದೆ ಮಾಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವಲಕ್ಕಿ ನೆನೆಸ್ತಾ ಇದ್ದೀನಿ. ಗಟ್ಟಿ ಅವಲಕ್ಕಿ ಒಂದೆರಡು ಸಲ ತೊಳ್ಕೊಬೇಕು ಕ್ಲೀನಾಗಿ. ನೆಂದ ಮೇಲೆ ತೊಳಿಬಾರ್ದು, ನೆನೆಯೋದಕ್ಕೆ ಮುಂಚಿತವಾಗಿ ಚೆನ್ನಾಗಿ ತೊಳೆದ್ರೆ ನಾವು ಅವಲಕ್ಕಿ ಚೆನ್ನಾಗಿರುತ್ತೆ. ನೆಂದ ಮೇಲೆ ತೊಳೆಯೋಕೆ ಹೋದರೆ ನೀವು ಪುಡಿ ಪುಡಿ ಆಗಿಬಿಡುತ್ತೆ, ಅವಾಗ ತೊಳಿಬಾರ್ದು. ಏನಿದ್ರು ನೆನೆಸ್ತೀವಲ್ಲ, ಫಸ್ಟ್ ನೀರು ಹಾಕಿ ಒಂದೆರಡು ಟೈಮು ಕ್ಲೀನಾಗಿ ತೊಳಿಬೇಕು. ತುಂಬ ಅಪರೂಪ ಅವಲಕ್ಕಿ, ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಅದೆಷ್ಟು ನಮಗೆ ಏನು ಅಂತೇಳಿದ್ರೆ ರುಚಿನೂ ಕೂಡ ಹಂಗೆ ಇರುತ್ತೆ, ದೇಹಕ್ಕೂ ಕೂಡ ಒಳ್ಳೆಯದು ಅಂತ ಹೇಳಬಹುದು. ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲಿ ಇಟ್ಟಿದ್ದೀನಿ ನೋಡಿ. ನಾನೀಗ ಅವಲಕ್ಕಿ ನೆನೆಸು ಒಂದು 10 ನಿಮಿಷ ಅಷ್ಟೇ ನೀರನ್ನು ಸೋರು ಹಾಕಿ ಇಟ್ಬಿಡ್ತೀನಿ. ಎಣ್ಣೆ ಕಾದಿದೆ ಇವಾಗ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಬೇಕು. ಹಸಿಗ್ಲ ಪಿಸ್ಲ ಥರ ಒಂಥರ ಮಾಡ್ಕೋಬೇಡಿ, ಕ್ರಿಸ್ಪಿ ಆಗೋ ಥರ ಹುರ್ಕೋಬೇಕು ಯಾವತ್ತೂ ಕೂಡ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಸ್ವಲ್ಪ ಕೆಂಪು ಆದಮೇಲೆ ಕಡಲೆ ಬೀಜನ ಹಾಕ್ಕೊಳ್ಳುವಂಥದ್ದನ್ನು ಮಾಡ್ಕೋಬೇಕು. ಕಡಲೆ ಬೀಜ ನಮ್ಮನೇಲಿ ಅಮೋಘಗಿಂತ ಸುಪ್ರೀತ್ಗೆ ತುಂಬ ಇಷ್ಟ. ಕಡಲೆ ಬೀಜ ಇರಲೇಬೇಕು, ಚಿತ್ರಾನ್ನಕ್ಕಾಗಲಿ ಇಲ್ಲ ಅವಲಕ್ಕಿ ಉಪ್ಪಿಟ್ಟಿಗಾದರೂ ಸಹ ತುಂಬ ಇಷ್ಟಪಡ್ತಾನೆ. ನೋಡಿ ಇವಾಗ ನಾನು ಕೆಂಪುಗೆ ಬ್ರೌನ್ ಆಗಿದೆ, ಕಾಣಿಸ್ತಾ ಇದೆ ಕಡಲೆಬೇಳೆ ಎಲ್ಲ. ಅದೇ ರೀತಿ ಕಡಲೆ ಬೀಜನೂ ಕೂಡ ಕ್ರಿಸ್ಪಿ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಳೋಣ. ನಾನು ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ಈಗ ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ, ಒಂದು 3-4 ಹಾಕ್ಕೊಂಡಿದ್ದೀನಿ. ಆನಂತರ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಬೇಕು.
ಗೊತ್ತಾಗುತ್ತೆ ನಮಗೆ ಚೆನ್ನಾಗಿ ಈರುಳ್ಳಿ ಎಣ್ಣೆಲಿ ಬೆಂದರೆ ರುಚಿ ಜಾಸ್ತಿ ಕೊಡುತ್ತೆ. ಈಗ ಫೈನಲಾಗಿ ನೆಂದಿರುವಂಥ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಉರಿ ಕಡಿಮೆಲಿ ಇಟ್ಕೋಬೇಕು. ಈ ಸಮಯದಲ್ಲಿ ಗ್ಯಾಸ್ ಉರಿನ ಕಡಿಮೆ ಇಟ್ಕೊಳ್ಳಿ. ನಾನು ತುರಿದಿರುವಂಥ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ ಕೂಡ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಅರಿಶಿನದ ಪುಡಿ, ಅವಲಕ್ಕಿಗೆ ನನಗೆ ಅರಿಶಿನ ಅಂತೂ ಉಪಯೋಗಿಸ್ತೀನಿ. ಅರಿಶಿನ ತುಂಬ ಒಳ್ಳೆಯದು, ನಮ್ಮ ದೇಹಕ್ಕೆ ಬೇಕೇ ಬೇಕು. ಒಂದು ಅರ್ಧ ಸ್ಪೂನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ನೋಡ್ತಾ ಇದ್ದೀರಾ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಲಾಸ್ಟಲ್ಲಿ ನಿಂಬೆ ರಸ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಾದಮೇಲೆ ಗ್ಯಾಸ್ ಉರಿನ ಕಡಿಮೆನೇ ಇಟ್ಕೊಳ್ಳಿ. ನೋಡಿ, ನಾನು ನಿಂಬೆ ಹುಳಿ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ, 5ರಿಂದ 10 ನಿಮಿಷ ಒಂದು ಪ್ಲೇಟನ್ನ ಮುಚ್ಚಿ ಕಡಿಮೆ ಉರಿಲೇ ಬಿಸಿ ಮಾಡ್ಕೋಬೇಕು. ಹಂಗೆ ಮಾಡೋದ್ರಿಂದ ಮಧ್ಯಾಹ್ನ ಅಕಸ್ಮಾತ್ ಮಿಕ್ಕಿದ್ರೂ ಕೂಡ ಕೆಡಲ್ಲ, ಮತ್ತು ತಿನ್ನೋಕ್ಕೂ ಕೂಡ ಬಿಸಿ ಬಿಸಿ ಇರುತ್ತಲ್ಲ, ಚೆನ್ನಾಗಿ ಅವಲಕ್ಕಿ ಅರಳಿರುತ್ತೆ, ಆದ್ದರಿಂದ ರುಚಿ ತಂದುಕೊಡುತ್ತೆ ಅವಲಕ್ಕಿ ಉಪ್ಪಿಟ್ಟು. ಜೊತೆಗೊಂದು ಉಪ್ಪಿನಕಾಯಿ. ನಮ್ಮನೇಲಿ ಮಕ್ಕಳಾಗಲಿ ಇಲ್ಲ ನಮ್ಮನೆಯವರಾಗಲಿ ಟೊಮೊಟೊ ಸಾಸನ್ನು ಹಾಕ್ಕೊಳ್ತಾರೆ ಸೈಡ್ಗೆ. ನಾನು ಉಪ್ಪಿನಕಾಯಿ ಇಷ್ಟಪಡ್ತೀನಿ, ಅವರು ಟೊಮೊಟೊ ಸಾಸನ್ನು ಟೊಮೊಟೊ ಕೆಚಪ್ ಆಗಲಿ ಇಲ್ಲ ಸಾಸ್ ಆಗಲಿ ಕೂಡ ಇಷ್ಟಪಡ್ತಾರೆ. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ಲ. ನಮ್ಮ ಒಂದು ಸಾಂಪ್ರದಾಯಿಕ ತಿನಿಸು ಅಂತ ಹೇಳ್ಬೋದು ಅವಲಕ್ಕಿ ಉಪ್ಪಿಟ್ಟು. ಮಾಡ್ರನ್ ಅಂತೂ ಅಲ್ಲ, ತುಂಬ ದಿನಗಳಿಂದ ನಮ್ಮ ಮನೆಗಳಲ್ಲೆಲ್ಲರೂ ನಾವು ಚಿಕ್ಕವರಿದ್ದಾಗಿಂದನೂ ಕೂಡ ಮಾಡ್ತಾರಲ್ವ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ನಾನು ಮುಚ್ಚಿಡ್ತೀನಿ. ನೋಡಿ, ಈಗ ಚೆನ್ನಾಗಿ ಬಿಸಿ ಆಗಿದೆ. ಇವಾಗ ಈಗ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರುಚಿನೂ ಕೂಡ ತುಂಬ ಸೂಪರಾಗಿತ್ತು. ಬೇಕು ಅಂತ ಹೇಳಿದ್ರೆ ನೀವು ಹುರ್ಗಡ್ಲೆ ಪುಡಿನ ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ಳಿ ಲಾಸ್ಟ್. ಸ್ನೇಹಿತರೆ, ನೋಡ್ಕೊ ಬಂದ್ರಲ್ಲ ಅವಲಕ್ಕಿ ಉಪ್ಪಿಟ್ಟು ಮಾಡೋದನ್ನು ಕೂಡ ಸಂಕ್ಷಿಪ್ತವಾಗಿ ಎಲ್ಲರೂ ಕೂಡ ಸಾಮಾನ್ಯ ಮಾಡ್ತೀರಾ. ಜೊತೆಗೆ ಒಮ್ಮೆ ನಾನು ಸನ್ನಿಧಿ ಲಾಕ್ಸಲ್ಲೂ ಕೂಡ ತೋರಿಸಿದ್ದೆ. ಒಂದಿಷ್ಟು ಕಡಲೆ ಹಿಟ್ಟು ಅಂದರೆ ಹುರ್ಗಡ್ಲೆ ಪುಡಿನೂ ಕೂಡ ಹಾಕೋದ್ರಿಂದ ಅವಲಕ್ಕಿ ಉಪ್ಪಿಟ್ಟಿಗೆ ಒಳ್ಳೆ ಟೇಸ್ಟ್ ಬರುತ್ತೆ. ಇವತ್ತು ನಾನು ಹಾಕಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಅವಲಕ್ಕಿ ಉಪ್ಪಿಟ್ಟು. ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಮಾಡಿಕೊಟ್ಟೆ ನಾನು. ಮತ್ತು ಸೆಕೆ ತುಂಬ, ಕೂದಲಂತೂ ಈ ಜಡೆ ಥರ ಬಿಟ್ಕೊಬಿಟ್ರೆ ನನಗೆ, ಇಲ್ಲ ಹೇರ್ ಅಗಲಾಗಿ ಬಿಟ್ಕೊಂಡ್ರೆ ನನಗೆ ಆಗೋದೇ ಇಲ್ಲ. ಒಂದು ನಿಮಿಷ ಇರೋಕ್ಕಾಗಲ್ಲ, ಸೆಕೆ ಸೆಕೆ ಫೀಲಿಂಗ್ ಆಗುತ್ತೆ ನನಗೇನಿದ್ರು. ಸುಮ್ಮನೆ ಎತ್ತಿ ಗಂಟನ್ನ ಹಾಕ್ಬಿಡ್ಬೇಕು, ಆ ಬನ್ ಥರ ಹಾಕ್ಬಿಟ್ರೇ ನನಗೆ ನೆಮ್ಮದಿ ಅನಿಸುತ್ತೆ.
ಮಲ್ಲಿಗೆ ಹೂವು ತಂದಿದ್ದಾರೆ. ನಿನ್ನೆ ನಮ್ಮ ಮನೆಯವ್ರು ಮಾರ್ಕೆಟ್ಗೆ ಹೋಗಿದ್ರು, ತುಳಸಿ ಎಲ್ಲ ಬೇಕಲ್ಲ ಅಂತೇಳಿ ನಮ್ಮ ಮನೆಯವರು ಆಫೀಸಿಂದ ಬರ್ತಾ ಒಂದಿಷ್ಟು ಹೂವು ಎಲ್ಲ ತೊಗೊಬರ್ತಾರೆ. ಮಲ್ಲಿಗೆ ಹೂವು ತಂದಿದ್ದಾರೆ, ತುಂಬ ಚೆನ್ನಾಗಿದೆ ಮಲ್ಲಿಗೆ ಹೂವು. ಆಮೇಲೆ ಮುಡ್ಕೋಬೇಕು. ಮತ್ತು ಮತ್ತೊಂದು ವಿಡಿಯೋದಲ್ಲಿ ಈಗ ನಾನು ವಿಡಿಯೋ ಮಾಡಿ ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಮುಗಿಸೋದಿದೆ. ಆಮೇಲೆ ಸಂಜೆ ವಿಡಿಯೋಗೆ ನಾನು ಹೂವು ಮುಡ್ಕೊಳ್ಳೋಣ ಅಂತ ಹೇಳಿ ತಗೊಂಡಿಲ್ಲ. ಮಲ್ಲಿಗೆ ಹೂವು ಅಂದರೆ ನನಗೆ ತುಂಬ ಫೇವ್ರೇಟ್. ಮಲ್ಲಿಗೆ ಕನಕಾಂಬರ ತುಂಬಾ ಇಷ್ಟ ನನಗೆ. ಇವತ್ತು ಮಲ್ಲಿಗೆ ಹೂವನ್ನ ತೆಗೆದು ಇಟ್ಕೊಂಡಿದ್ದೀನಿ ಫ್ರಿಜ್ಜಿಂದ, ಸಂಜೆ ಮುಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ರಾಯರ ಬಗ್ಗೆ ಮಾತಾಡಬೇಕು, ಅವ್ರ ಮಹಿಮೆನ ಹೇಳ್ಕೋಬೇಕು ಅಂದ್ರೇ ಒಂದು ಅದ್ಭುತ ಅಂತ ಅನಿಸುತ್ತೆ ನನಗೆ, ರೋಮಾಂಚನ ಅಂತ ಕೂಡ ಅನಿಸುತ್ತೆ. ಇವತ್ತು ನಾನು ಏನು ಒಂದು ಈ ಒಂದು ಮಟ್ಟಕ್ಕೆ ನಾನು ಇದ್ದೀನೋ ಅದು ಅವರ ಅನುಗ್ರಹದಿಂದಲೇ ಸಾಧ್ಯ ಅಂತ ಹೇಳ್ತೀನಿ ಸ್ನೇಹಿತರೆ. ನಾನು ತುಂಬ ಬಾರಿ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲಿ ನಾನು ತುಂಬ ಬಾರಿ ಹೇಳ್ಕೊಂಡಿದ್ದೀನಿ, ಭಕ್ತಿ ಹೇಗಿರಬೇಕು ಅಂತ ಹೇಳಿದ್ರೆ ಅದನ್ನು ಹೇಳ್ಕೊಳ್ಳೋಕ್ಕಾಗಲ್ಲ. ಮುಗ್ಧತೆಯಿಂದ ಕೂಡಿರಬೇಕು ಭಕ್ತಿ ಅನ್ನೋದು. ಆವಾಗಲೇ ರಾಯರು ನಮ್ಮ ಜೊತೆ ಇರ್ತಾರೆ, ಪ್ರತಿ ಕೆಲಸದಲ್ಲೂ ಕೂಡ ಇರ್ತಾರೆ. ಆ ನಿಮ್ಮ ಮುಖದ ತೇಜಸ್ಸಲ್ಲಿ ರಾಯರು ಖಂಡಿತ ಇರ್ತಾರೆ. ಅದಕ್ಕೆ ಇಲ್ಲಿ ನಿಷ್ಕಲ್ಮಶ ಭಕ್ತಿ ಒಂದೇ ಸಾಕು ಅಂತ ಹೇಳ್ಬೋದು. ಮತ್ತು ಒಬ್ಬರು ನನಗೆ ಮೊನ್ನೆ ಹೇಳಿದರು, ನಾನು ವೀಡಿಯೋ ಮಾಡ್ತಾಯಿದ್ರೆ ಅಕ್ಕ ನೀವು ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಅಂತ ಹೇಳ್ತಿದ್ರು. ನಾನು ಕ್ಯಾಮ್ರಾ ನೋಡ್ಕೊಂಡೇ ಮಾತಾಡ್ತಾ ಇದ್ದೀನಲ್ಲ, ನಿಮ್ಗೆ ಹೇಗೆ ಕಾಣಿಸ್ತೆ ನನಗೆ ಅದೊಂದು ತಿಳಿಸಿ. ನನಗೆ ಇಲ್ಲೇ ಕೂತ್ಕೊಳ್ಳೋಕ್ಕೆ ಸರಿಯಾದ ಒಂದು ಲಾಗ್ ಆದರೆ ಈ ಪೊಸಿಷನಲ್ಲೇ ಕೂತ್ಕೊಳ್ತೀನಿ ನಾನು. ಇನ್ನು ರಾಯರಿಗೆ ಸಂಬಂಧಪಟ್ಟಂಥ ರಾಯರ ಚಾನಲ್ ಆದರೆ ನಾನು ಆ ಕಡೆ ಮುಖ್ಯ ದ್ವಾರದ ಕಡೆ ಕೂತ್ಕೊಳ್ತೀನಿ. ಏಕೆಂದರೆ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ, ವಿಡಿಯೋ ಕ್ಲಾರಿಟಿ ಕೂಡ ಇರುತ್ತೆ ಅಂತ ಹೇಳಿ ಆ ಥರ ಮಾಡ್ಕೊಳ್ತೀನಿ. ಹಂಗಂತಿದ್ರು, ನನಗೆ ಕನ್ಫ್ಯೂಸ್ ಆಯಿತು. ನಾನು ಕ್ಯಾಮ್ರಾ ನೋಡ್ದಂಗೆ ನಿಮ್ಗೆ ಕಾಣಿಸ್ತಿಲ್ವಾ, ಏನಾದ್ರು ವ್ಯತ್ಯಾಸ ಕಾಣಿಸ್ತಿದೆಯಾ ನನಗೆ ಯಾರಾದರೂ ಕಮೆಂಟಲ್ಲಿ ಒಂದು ಸಲ ತಿಳಿಸಿ ಆಯಿತಾ. ಆಗ ಸರಿಪಡಿಸ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ ಮುಂಭಾಗದಲ್ಲಿ, ನಾನು ನೋಡ್ತಾ ಇರೋದು ಕ್ಯಾಮ್ರಾ ಕಡೆಗೆ ನೋಡ್ತಾ ಇದ್ದೀನಿ. ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ ಅನ್ನೋದನ್ನು ತಿಳಿಸಿ. ಮತ್ತು ಸೆಲ್ಫಿ ಕ್ಯಾಮ್ರಾ ಇಟ್ಕೊಂಡಿರ್ತೀನಿ ನಾನು, ಅದರಿಂದ ನಿಮಗೆ ನಾನು ಕೆಲವು ಬಾರಿ ಬಲಭಾಗ ಎಡಭಾಗದ ಥರ ಕಾಣಿಸುತ್ತೆ, ಎಡಭಾಗ ಬಲಭಾಗದ ಥರ ಕಾಣಿಸುತ್ತೆ. ಅದು ಸೆಲ್ಫಿ ಕ್ಯಾಮ್ರಾ ಇಟ್ಕೊಂಡ್ರೆ ಆ ಥರನೇ ಕಾಣಿಸೋದು ಆಯಿತಾ. ಏನಾದರೂ ಆ ಥರ ಅನ್ನಿಸ್ತಾ ಇದೆ, ವ್ಯತ್ಯಾಸ ಕಾಣಿಸ್ತಾ ಇದೆ ಅಂದರೆ ನನಗೆ ತಿಳಿಸಿ. ನೋಡಿ, ನಾನು ಕುಂಕುಮ ಹಚ್ಕೊಂಡಿದ್ದೀನಿ. ಈ ಸ್ಟಿಕ್ಕರು ಹಣೆ ಬಟ್ಕೂ ಕುಂಕುಮಕ್ಕೂ ತುಂಬ ವ್ಯತ್ಯಾಸ ಇದೆ ಸ್ನೇಹಿತರೆ. ಕುಂಕುಮ ಹಚ್ಕೊಂಡ್ರೆ ಅದು ಲಕ್ಷಣನೇ ಬೇರೆ, ಆ ಒಂದು ಕಳೆ ತಂದು ಕೊಟ್ಬಿಡುತ್ತೆ ಹೆಣ್ಮಕ್ಳಿಗೆ. ಆ ಕುಂಕುಮದ ಕಳೆವು ತುಂಬ ತಂದುಕೊಡುತ್ತೆ. ಉಬ್ಬುಗಳ ಮಧ್ಯೆ ನಾವೇನು ಹಚ್ಕೊಳ್ತೀವಿ ಒಂದು ಶಕ್ತಿ ತಂದುಕೊಡುತ್ತೆ, ಒಂದು ವೈಬ್ರೇಷನ್ ತಂದುಕೊಡುತ್ತೆ ಅಂತ ಹೇಳ್ಬೋದು. ದೇವ್ರ ಮನೆ ಪೂಜೆ ಕೂತ್ಕೊಂಡಲ್ಲ, ಇವತ್ತು ಕುಂಕುಮನೇ ಹಚ್ಕೊಂಡೆ ನಾನು, ಏನೋ ಖುಷಿ ಆಯಿತು. ಬಟ್ಟೆನ ಇಟ್ಕೊಳ್ಳೋಕ್ಕೆ ಮನಸ್ಸು ಬರಲಿಲ್ಲ ಇವತ್ತು. ಹೇಗೆ ಕಾಣಿಸ್ತಾ ಇದೆ ಕುಂಕುಮ ಅಂತಲೂ ಕೂಡ ನನಗೆ ತಿಳಿಸಿ ಆಯಿತಾ. ನಮ್ಮ ತಂದೆ ನಾನು ಚಿಕ್ಕೋಳಿದ್ದಾಗಲೂ ಕೂಡ ದೊಡ್ಡ ದೊಡ್ಡ ಸ್ಟಿಕ್ಕರ್ ಅಂಟಿಸ್ತಿದ್ರಂತೆ. ನಮ್ಮಮ್ಮ ಹೇಳ್ತಾರೆ, ನಾನು ದೊಡ್ಡ ದೊಡ್ಡದಾಗಿ ಸ್ಟಿಕ್ಕರ್ಗಳು ನಮ್ಮಮ್ಮ ಹಚ್ಕೊಳ್ತಾರೆ, ಆ ರೀತಿ ಹಚ್ಚೋರಂತೆ. ನಮ್ಮಪ್ಪನಿಗೆ ಆ ಥರ ಇಷ್ಟ ಅಂತೆ. ನನ್ನ ಮಗಳು ಲಕ್ಷ್ಮೀ ಥರ ಕಾಣಿಸ್ತಾಳೆ, ಅದೇ ಥರ ಹಚ್ಚು ನೀನು ಅಂತ ನಮ್ಮಮ್ಮನಿಗೆ ಹೇಳೋರಂತೆ. ನಾನು ದೊಡ್ಡ ದೊಡ್ಡದೇ ಹಚ್ಕೊಳ್ತಾ ಇದ್ದೆ. ನನಗೊಂದು ಸ್ವಲ್ಪ ಸ್ವಲ್ಪ ದೊಡ್ಡವಳಾದಮೇಲೆ ನಾನು ಸ್ವಲ್ಪ ಚಿಕ್ಕದು ಹಚ್ಕೊಳ್ಳೋಕೆ ಶುರು ಮಾಡಿಕೊಂಡೆ ಅಂದ್ಕೊಳ್ತೀನಿ. ಮುಂಚೆ ಎಲ್ಲ ಅಮ್ಮನೇ ಹೇಳ್ತಾರೆ, ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ ನೀನು, ಬಟ್ಟು ದೊಡ್ಡ ದೊಡ್ಡದು ಹಚ್ತಾ ಇದ್ವಿ ನಾನು ನಿನಗೆ ಅಂತ ಹೇಳ್ತಿದ್ರು. ಯಾರೇ ಹಚ್ಕೊಳ್ಳಿ, ಆ ಲಕ್ಷಣನೇ ಬೇರೆ. ಬರೀ ಹಣೆಯಲ್ಲಿರೋದಕ್ಕೂ ಆ ಒಂದು ಕುಂಕುಮ ಇರೋದಕ್ಕೂ ನಿಜವಾಗ್ಲೂ ದೈವ ಕಳೆ ತಂದುಕೊಡುತ್ತೆ ಈ ಕುಂಕುಮ ಧಾರಣೆ ಅಂತ ಹೇಳ್ಬೋದು ಸ್ನೇಹಿತರೆ. ನಮ್ಮ ಒಂದು ಸಂಸ್ಕಾರ, ನಮ್ಮ ಸಂಸ್ಕೃತಿ ಎಂದಾಗ ಕೆಲವು ಕಟ್ಟುಪಾಡುಗಳು ನಮ್ಮ ಮನೆತನದಲ್ಲಿ ಹೇಗಿರುತ್ತೋ ನಮ್ಮ ಒಂದು ನಡೆ ನುಡಿಲು ಕೂಡ ಅದನ್ನು ಅಳವಡಿಸ್ಕೊಳ್ಬೇಕಾಗಿರುವಂಥದ್ದು ಒಂದು ಖುಷಿ ಕೊಡುವಂಥದ್ದಲ್ವ ಸ್ನೇಹಿತರೆ. ಆದ್ದರಿಂದ ಈ ವಿಷಯದಲ್ಲಿ ನನಗೆ ಖುಷಿ ಅನಿಸುತ್ತೆ. ಇವತ್ತು ಕುಂಕುಮ ಹಚ್ಚಿರೋದು ನಿಮ್ಗೆ ಹೇಗೆ ಕಾಣಿಸ್ತಾ ಇದೆ ಅಂತಲೂ ಕೂಡ ತಿಳಿಸೋದನ್ನು ಮರಿಬೇಡಿ, ಆಯಿತಾ? ಮಗ ಬಂದ, ದೊಡ್ಡವನೆಲ್ಲ ಹೊರಗಡೆ ಹೋಗಿದ್ದ, ಬಂದ. ಅವ್ರ ಪಾಡಿಗೆ ನಾನು ವೀಡಿಯೋ ಮಾಡ್ತಾಯಿದ್ರೆ ಅವ್ರ ಪಾಡ್ಗೆ ಅವರು ಅವ್ರ ಕೆಲಸ ಏನೋದನ್ನು ಮಾಡ್ಕೊಳ್ತಾರೆ. ಸ್ನೇಹಿತರೆ, ಗುರುವಾರ ಅಲ್ಲ ಇವತ್ತು ನಾನು ರಾಯರ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ಬದುಕಿನಲ್ಲಿ ರಾಯರ ಅನುಗ್ರಹ ಹೇಗೆ ಅನ್ನೋದನ್ನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾ ಹೋಗ್ತೀನಿ. ರಾಯರು ಅಂದ್ರೇ ಒಂದು ಅದ್ಭುತ, ಮಹಿಮೆಗಳು ಅಂದರೆ ನಮ್ಮ ರಾಯರು ಅಂತ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಆಡಂಬರ ಬೇಡ, ತೋರ್ಪಡಿಕೆನೂ ಬೇಡ. ನಿಮ್ಮ ಮನಸ್ಸಿನಲ್ಲಿ ನಿಷ್ಕಲ್ಮಶವಾಗಿ ಭಕ್ತಿ ಇದೆಯಾ ಅಷ್ಟು ಸಾಕು, ಅವ್ರು ನಿಮ್ಮ ಜೊತೆ ಇರ್ತಾರೆ. ನಾವು ಮಾಡುವಂಥ ಒಳ್ಳೆಯ ಕೆಲಸಗಳಲ್ಲಿ ರಾಯರನ್ನ ನೋಡ್ಬೋದು. ನಾವು ಮಾಡುವಂಥ ಒಳ್ಳೆ ಒಳ್ಳೆಯ ಕಾರ್ಯಗಳಲ್ಲಿ, ಒಂದು ಪರೋಪಕಾರ ದಾನ ಧರ್ಮದಲ್ಲಿ ನಾವು ಗುರುಗಳನ್ನ ನೋಡಬಹುದು. ಮಹಿಮೆಗಳನ್ನ ಮಾಡಿ ರಾಯರು ರಾಯರಿಗೇನು ಬೇಡ ಮಹಿಮೆಗಳು, ಭಕ್ತರಿಗಾಗಿ ಮಹಿಮೆಗಳ ಮಾಡ್ತಾ ಇರೋದು. ನಿಮ್ಮ ಆಡಂಬರ ಪೂಜೆ ರಾಯರಿಗೇನು ಬೇಡ. ಅವರು ಭಗವಂತನ ಸಾನ್ನಿಧ್ಯದಲ್ಲಿರೋದ್ರಿಂದ ನಾವು ನಮ್ಮಲ್ಲಿರುವಂತಹ ಒಂದು ಖುಷಿಗೋಸ್ಕರ, ನಮ್ಮ ಆತ್ಮತೃಪ್ತಿಗೋಸ್ಕರ ಮಾಡ್ತೀವಿ ಅಷ್ಟೇ. ಅದು ಬಿಟ್ಟು ಉಳ್ಳವರು ಮಾಡಲಿ, ಇಲ್ಲದವ್ರು ಏನು ಮಾಡಬೇಕಲ್ವ, ನನ್ನ ಕೈಲಿ ಆಗ್ತಿಲ್ಲ, ನಾನು ಏನು ಮಾಡಲಿ ಅಂತ ಹೇಳಿ ನೀವು ಕೊರಗಬೇಡಿ, ಚಿಂತೆ ಮಾಡಬೇಡಿ. ನಿಮ್ಮಲ್ಲಿ ಭಕ್ತಿ ಇದೆಯಾ, ಆ ಭಕ್ತಿನ ಗುರುಗಳ ಮುಂದೆ ತೋರಿಸ್ಕೊಳ್ಳಿ ಸಾಕು. ಕರುಳಿನಿಂದ ಕರೀರಿ, ಯಾವತ್ತೂ ಕೂಡ ಕರುಳಿಂದ ಕರಿಬೇಕು ನಾವು, ಕೊರಳಿಂದ ಅಲ್ಲ. ಕೊರಳಿಂದ ಕರೆದ್ರೆ ಅದು ಬೇರೆ ಭಕ್ತಿ ಆಗುತ್ತೆ. ನೀವು ಕರುಳಿಂದ ಕರೆದಾಗ ರಾಯರು ನಮ್ಮ ಕೆಲಸಗಳಲ್ಲಿ ಕಾಣಿಸ್ತಾರೆ. ಅವರು ನಾವು ಮಾಡುವ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಅವ್ರು ಇರ್ತಾರೆ. ಗುರು ರಾಯರನ್ನ ಆರಾಧನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಾವು ಸುಮ್ಮನೆ ಮನೇಲಿ ಕೂತ್ಕೊಂಡ್ರೆ ಯಾವುದೂ ನಡೆಯಲ್ಲ.
ನಿಮ್ಮಲ್ಲಿ ಪ್ರಯತ್ನ ಇರಬೇಕು, ಭಗವಂತನ ಅನುಗ್ರಹ ಇರಬೇಕು ಅಂದಾಗ, ಅವರ ಅನುಗ್ರಹದೊಂದಿಗೆ ನಮ್ಮ ಕೆಲಸಗಳಲ್ಲಿ ಯಶಸ್ಸು ಅಂದಾಗ ನಮ್ಮ ಮನಸ್ಸು, ನಮ್ಮ ಆತ್ಮ ಶುದ್ಧವಾಗಿಟ್ಕೊಂಡು ನಮ್ಮ ಕೆಲಸಗಳಲ್ಲಿ ನಾವು ಪ್ರಯತ್ನ ಪಟ್ಟಾಗ ಗುರುವಿನ ಮೂಲಕ ಭಗವಂತನ ಅನುಗ್ರಹ ಖಂಡಿತ ನಮಗೆ ಸಿಗುತ್ತೆ. ಆಡಂಬರಿಕೆ ಅನ್ನೋದು ಬೇಡ ನಮಗೆ. ಭಕ್ತಿಯಿಂದ ಪೂಜಿಸೋಣ. 2 ತುಳಸಿ ದಳ ಹಾಕಿ ಪೂಜಿಸಿ. ನಿಮ್ಮ ಕೈಲಿ ಏನು ಇಲ್ವೋ ಒಂದು ಸ್ಪೂನ್ ಸಕ್ಕರೆ ಇಟ್ಟು ಪೂಜಿಸಿ, ಅದು ಇಲ್ವೋ ಕಲ್ಲು ಸಕ್ಕರೆ ಇಟ್ಕೊಳ್ಳಿ. ರಾಯರಿಗೆ ಅದೇ ಅಚ್ಚುಮೆಚ್ಚು. ಈ ರೀತಿ ಮಾಡ್ಕೊಳ್ಳಿ. ನಮ್ಮ ಮಂತ್ರ ಹೇಳಕ್ಕೆ ಬರ್ತಾ ಇಲ್ಲ, ಸ್ತೋತ್ರ ಹೇಳಕ್ಕೆ ಬರ್ತಾ ಇಲ್ಲ ಅಂದರೂ ಕೂಡ ನೀವು ಚಿಂತೆ ಮಾಡಬೇಡಿ. ನಿಮ್ಮ ದೇವ್ರ ಮನೇಲಿ ಕೂತ್ಕೊಂಡು ನಿಮ್ಮ ಶಕ್ತಿ ಅನುಸಾರ ದೀಪಾರಾಧನೆ ಮಾಡಿ ರಾಯರ ಮುಂದೆ ಕೂತ್ಕೊಳ್ಳಿ. ಗಣಪತಿಯ ಅನುಗ್ರಹ ಬೇಕೇ ಬೇಕು, ನಮ್ಮ ನಮ್ಮ ಮನೆ ದೇವರ ಅನುಗ್ರಹ ಬೇಕು. ನಮ್ಮ ಸಂಸ್ಕಾರದಲ್ಲಿ, ನಮ್ಮ ಮನೆತನದಲ್ಲಿ ಏನು ಪೂಜೆನ ರೂಢಿ ಮಾಡ್ಕೊಂಡಿರ್ತೀವೋ ಅದು ಕೂಡ ಬಹಳ ಮುಖ್ಯ ಇರುತ್ತೆ. ಅದನ್ನು ರೂಢಿ ಮಾಡಿಕೊಂಡು ಗುರುವನ್ನು ನಾವು ಆರಾಧಿಸಿದಾಗ ಖಂಡಿತ ಅವರು ನಮ್ಮನ್ನು ಕೈ ಹಿಡಿತಾರೆ ಸ್ನೇಹಿತರೆ. ಆಡಂಬರ ಇಲ್ಲಿ ಬೇಡ ಅಂತ ನಾನು ಹೇಳ್ತೀನಿ. ನಿಮ್ಮಲ್ಲಿ ನಿಷ್ಕಲ್ಮಶವಾದ ಭಕ್ತಿನ ನಿಮ್ಮ ಹೃದಯದ ಒಂದು ಜಾಗದಲ್ಲಿ ಅಳವಡಿಸ್ಕೊಳ್ಳಿ. ಅಲ್ಲಿ ರಾಯರು ಪೀಠ ಮಾಡ್ಕೊಂಡು ಕೂತ್ಕೊಳ್ತಾರೆ. ಗುರುವಿನ ಅನುಗ್ರಹ ಇದ್ಮೇಲೆ ಜಗತ್ತನ್ನೇ ಗೆಲ್ಬೋದು ನಾವು. ಆದ್ದರಿಂದ ನೀವು ನಿಮ್ಮಲ್ಲಿರುವ ನ್ಯೂನ್ಯತೆಗಳನ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ನಾನತ್ವ ಅನ್ನೋದನ್ನು ಕಡಿಮೆ ಮಾಡ್ಕೊಳ್ಳಿ. ಕೆಟ್ಟದ್ದು ಅನ್ನೋದ್ರ ಬಗ್ಗೆ ನಮಗೆ ಪರಿಜ್ಞಾನ ಇಟ್ಕೊಳ್ಳುವಂಥ ಮನಸ್ಥಿತಿ ನಮ್ಮಲ್ಲಿರಬೇಕು. ಅದೇ ಭಗವಂತ ಕೊಡುವಂಥ ಅವಕಾಶ ನಮಗೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಹೋಗ್ತಾರೆ, ನಿನಗೆಲ್ಲ ಅವಕಾಶ ಕೊಟ್ಟೆ, ನೀನು ಚೇಂಜ್ ಆಗಲಿಲ್ಲ, ನೀನು ಬದಲಾವಣೆ ಆಗಲಿಲ್ಲ ಅಂತ ಹೇಳಿ. ಬದಲಾವಣೆ ಜಗದ ನಿಯಮ ಅಂತ ಹೇಳೋ ಹಾಗೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಕೆಲವು ಬದಲಾವಣೆನ ಭಗವಂತ ನಮ್ಮಲ್ಲಿ ನೋಡ್ತಾರೆ. ಅದನ್ನು ನಾವು ಅಳವಡಿಸ್ಕೊಳ್ಳುವಂಥದ್ದನ್ನು ಮಾಡ್ಕೊಳ್ಳಿ. ತುಪ್ಪದ ದೀಪನೇ ಹಚ್ಬೇಕು ರಾಯರಿಗೆ ಅಂತ ನಾವು ಹೇಳ್ತೀವಿ. ನಿಮ್ಗೆ ಶಕ್ತಿ ಇಲ್ವಾ, ನಿಮ್ಗೆ ಏನಿದೆಯೋ ಹಚ್ಚಿ, ಮನಸ್ಪೂರ್ವಕವಾಗಿ ಗುರುರಾಯರ ಮುಂದೆ ಕೂತ್ಕೊಂಡು ಭಕ್ತಿಯಿಂದ ಬೇಡ್ಕೊಳ್ಳಿ. ಅವರು ನಿರ್ಧಾರ ಮಾಡ್ತಾರೆ ನಮಗೆ ಯಾವಾಗ ಏನನ್ನು ದಯಪಾಲಿಸಬೇಕು, ಯಾವ ಕ್ಷಣದಲ್ಲಿ ನಮಗೆ ಕೊಡಬೇಕು ಅನ್ನೋದನ್ನು ಅವ್ರು ನಿರ್ಧಾರ ಮಾಡ್ತಾರೆ. ಅಲ್ಲಿಯವರೆಗೂ ನಾವು ನಮ್ಮಲ್ಲಿ ತಾಳ್ಮೆ, ಸಂಯಮ ಇವನ್ನ ನಾವು ಬೇಸಿಕ್ಕಾಗಿ ನಮ್ಮ ಮನದಾಳದಲ್ಲಿ ಮಾಡ್ಕೋಬೇಕು. ಎಲ್ಲೋ ನಾವು ಅಂದ್ಕೊಂಡಿದ್ದು ನೆರವೇರಲಿಲ್ಲ ಅಂತ ಹೇಳಿ ನಮ್ಮ ಮನಸ್ಸಿನಲ್ಲಿ ಅಪನಂಬಿಕೆ ತಗೋಬಾರ್ದು. ಮುಖ್ಯವಾಗಿ ಇದೇನೆ, ಅಪನಂಬಿಕೆ ತಗೊಂಡ್ರಿ ನಾವು ಜೀವನದಲ್ಲಿ ಏನು ಕೂಡ ಗೆಲ್ಲೋದಕ್ಕಾಗಲ್ಲ. ಅಚಲವಾದ ನಂಬಿಕೆ ಇರಬೇಕೇ ಹೊರತು ಅಪನಂಬಿಕೆ ತಗೋಬೇಡಿ. ಗುರುಗಳನ್ನ ನಂಬಿ ಕೆಟ್ಟಿರೋರು ಯಾರು ಕೂಡ ಇಲ್ಲ. ಆ ನಂಬಿಕೆ ಅನ್ನೋದು ನಿಮ್ಮ ಬದುಕಿನಲ್ಲಿ ಬೃಹತ್ತಾಕಾರವಾಗಿ ಅಳವಡಿಸ್ಕೊಳ್ಳಿ. ರಾಯರು ನಮ್ಮ ಜೊತೆ ಇರ್ತಾರೆ.
ಹೋದ ವಾರ ಹೇಳಿದ್ದೆ ನಾನು, ತೋರ್ಪಡಿಕೆ ಭಕ್ತಿ ಅಂತ ಹೇಳಿದ್ರೆ ಯಾರೋ ನೋಡಲಿ ಅಂತ ನಾವು ಪೂಜಿಸೋದಲ್ಲ, ನಮಗಾಗಿ, ನಮ್ಮ ಮನಸ್ಸು, ನಮ್ಮ ಆತ್ಮತೃಪ್ತಿಗಾಗಿ ನಮ್ಮ ಕೈಲಾದದ್ದನ್ನು ಮಾಡ್ತೀವಲ್ಲ, ಅದು ನಿಜವಾದ ಭಕ್ತಿ. ಯಾರೋ ನಮ್ಮನ್ನು ನೋಡ್ತಿದ್ದಾರೆ, ಯಾರೋ ನಮ್ಮನ್ನು ನೋಡ್ತಾರೆ, ಅವ್ರ ಮನೆ ಪೂಜೆ ಆಗಿದೆಯಾ ಇಲ್ವೋ ಅಂತ ನೋಡ್ತಾರೆ, ಯಾರೋ ಏನೋ ಅಂದ್ಕೊಳ್ತಾರೆ, ಆ ಥರ ಪೂಜೆಯನ್ನು ನಾವು ತೋರ್ಪಡಿಕೆ ಪೂಜೆ ಅಂತೀವಿ ಹೇಳ್ತೀವಿ. ಅದು ಬೇಡ. ನಮ್ಮ ಕೈಲಿ ಏನಾಗುತ್ತೋ, ಭಗವಂತ ನಮಗೇನು ಶಕ್ತಿ ಕೊಟ್ಟಿದ್ದನ್ನೋ ಅದನ್ನು ಮಾಡಬೇಕು. ನಾನು ಮಾಡಬಲ್ಲೆ ಅಂತ ಹೇಳಿ ಮಾಡಿ, ಯಾರಿಗೋಸ್ಕರನೂ ನಾವು ಮಾಡಬಾರ್ದು. ಕೆಲವು ಪದ್ಧತಿಗಳನ್ನ ತಿಳ್ಕೊಂಡು ಮಾಡಬೇಕು ಅಂತ ಹೇಳ್ಕೊಡ್ತೀವಿ ನಾವು, ಅದನ್ನು ಖಂಡಿತ ರೂಢಿಸ್ಕೊಳ್ಳಿ. ತಿಳಿದು ತಪ್ಪನ್ನು ಮಾಡಬಾರ್ದು, ಅದು ನನ್ನ ಒಂದು ಉದ್ದೇಶ ಅಷ್ಟೇ ಸ್ನೇಹಿತರೆ. ಹೋಗ್ತಾ ಹೇಳ್ತಾ ಹೇಳ್ತಾ ತುಂಬ ವಿಡಿಯೋ ಲೆಂತ್ ಕೂಡ ಆಗುತ್ತೆ. ಈ ಭಾಗನ ನಾನು ಮುಂದಿನ ಗುರುವಾರನೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ ನಿಮಗೆಲ್ರಿಗೂ ಕೂಡ ಗೊತ್ತಿರುತ್ತೆ, ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಯೂಟ್ಯೂಬ್ ಚಾನಲಲ್ಲಿ ಸುಮಾರು 5 ವರ್ಷದಿಂದ ನಾನು ಗುರುರಾಯರಿಗೆ ಸಂಬಂಧಪಟ್ಟಂತೆ ಸಮಗ್ರ ಮಾಹಿತಿಗಳನ್ನ ನಾನು ತಿಳಿದಷ್ಟು, ನಾನು ತಿಳ್ಕೊಂಡಷ್ಟು ನಾನು ವಿಷಯಗಳನ್ನ ಸಂಗ್ರಹನೂ ಮಾಡು ಕೂಡ ಚಾನಲ್ ಮೂಲಕ ತಿಳಿಸಿದ್ದೀನಿ. ನಿಮಗೆ ಹಳೇ ವ್ಯೂವರ್ಸ್ ಆದರೆ ನೀವು ನನ್ನ ಚಾನಲ್ನ 5 ವರ್ಷದಿಂದ ಫಾಲೋ ಮಾಡ್ತಾಯಿದ್ರೆ ಖಂಡಿತ ನಿಮಗೆಲ್ಲರೂ ಕೂಡ ತಿಳ್ಕೊಂಡಿರ್ತೀರ. ಮಂತ್ರಾಕ್ಷತೆ ಆಗಲಿ, ಮೃತ್ತಿಕಾ ಪ್ರಸಾದ ಆಗಲಿ, ರಾಯರಿಗೆ ಸಂಬಂಧಪಟ್ಟಂಥ ವ್ರತಗಳಾಗಲಿ ನಾನು ಸಾಲು ಸಾಲು ನಿಮಗೆ ಹೇಳ್ಕೊಟ್ಟಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಯಾವುದೇ ವ್ರತ ಮಾಡಿ, ಯಾವುದೇ ಗುರುಗಳ ಮಂತ್ರ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳಿ, ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, ಖಂಡಿತ ರಾಯರ ಅನುಗ್ರಹ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಖಂಡಿತ ಇರುತ್ತೆ ಸ್ನೇಹಿತರೆ. ಇದನ್ನು ಫಾಲೋ ಮಾಡ್ಕೊಳ್ಳಿ, ರಾಯರು ನಮ್ಮ ಜೊತೆ ಇರ್ತಾರೆ. ಇವತ್ತೊಂದು ತುಂಬ ಖುಷಿ ಆಯಿತು. ನಾನು ರಾಯರಲ್ಲಿ ಸಂಕಲ್ಪ ಮಾಡಿಕೊಂಡೆ. ಆ 2 ವರ್ಷದ ಮಗು, ಕೊಳವೆ ಬಾಯಿಗೆ ಬಿದ್ದಂಥ ಮಗುಗೆ ನನಗೆ ಫೋನ್ ಕರೆ ಬರುತ್ತೆ, ಸಂಕಲ್ಪ ಮಾಡ್ಕೊಳ್ತೀನಿ, ಗ್ರೂಪಲ್ಲೂ ಕೂಡ ಹಾಕ್ತೀನಿ. ಇವತ್ತು ರಾಯರ ಅನುಗ್ರಹದಿಂದ ಮಗು ಬದುಕು ಬಂದಿದೆ. ತುಂಬ ಖುಷಿ ಪಡುವಂಥ ಒಂದು ಕ್ಷಣ ಅಂತ ಹೇಳೋಣ. ಅದು ಕೂಡ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಮನಸ್ಸಿನಿಂದ ಸಂಭ್ರಮಿಸ್ತೀವಿ. ಅಲ್ಲೂ ಕೂಡ ರಾಯರನ್ನ ನಾವು ಕಾಣ್ಬೋದು ಸ್ನೇಹಿತರೆ. ಇವತ್ತಿನ ಲಾಗ್, ಇವತ್ತಿನ ವಿಡಿಯೋ, ಮೋಟಿವೇಟ್ ವಿಡಿಯೋ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ಗಳನ್ನ ಮಾಡಿ, ಹೊಸದಾಗಿ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಮುಂದಿನ ವಿಡಿಯೋದೊಂದಿಗೆ, ಮುಂದಿನ ನನ್ನ ಲೈಫ್ ಸ್ಟೈಲೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ನಮಸ್ಕಾರಗಳು.